ಉತ್ತರ ಕರ್ನಾಟಕದ ಬೆಡಗಿ, ಸಿಂದ್ ಸಿಂದಗಿಯ ಹುಡುಗಿ. ಇಲ್ಲ, ಕರೆಕ್ಟ್ ಐತಿ ಇದು. ಬಿಜಾಪುರ ಅಂತೇಳಿ ಸುಳ್ಳು ಹೇಳ್ಕೊಂತ ತಿರುಗಾಡಕತ್ತಾಳ ಇವ್ರು. ಅವನಿಕಿ ಇವ್ರು ಸಿಂದಗಿ.
ಅಣ್ಣ ಆಕಿರೋ ಕಲಿ ಮತ್ತ ಅವ್ರ ಯಾಕ
ಏ ನಿಮ್ಮ ಅವನ್ ನಿಂದು ಬಿಜಾಪುರ, ಸಿಂದಗಿ ಅಂತ ಹೇಳು. ಅದೇ ಹುಟ್ಟಿದ್ದೆ, ನಿಮ್ಮ ಅಪ್ಪ ಹುಟ್ಟಿಸ್ಯಾನ ಇಲ್ಲ?
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಣ್ಣ. ಹೊಡ್ರ ಹುಲಿಗುಳ. ಏ ಲಕ್ಷ್ಮಿ, ನಿಮ್ಮ ಮಂದಿ ನೋಡಲ್ಲ ಎಟ್ಟು ದೂರ ಐತಿ ಅವತ್ತ ಅಣ್ಣ. ಮ್ಯಾಲೆ ಹು- ಏ ಹುಲಿಗುಳ, ಅಲ್ಲಿ ವೈರ್ದಪ್ಪ, ಹುಷಾರ್ ಕುಂದ್ರಿ ಅಣ್ಣ. ದಯವಿಟ್ಟು ಮ್ಯಾಲಿದ್ದಾರ ಹುಷಾರಣ್ಣ. ಓಕೆ.
ಹಲೋ.
ಹಾ.
ನೀ ಹೇಳ್ಕೊಬಾರ್ದಂಗೆಲ್ಲ ನಾವ್ ಹೇಳ್ದಿವ್ ತಡಿ. ನಾಚಿಕೆ ಮಾನ ಮರ್ಯಾದೆ ಐತಿಲ್ಲ ಒಂದ್ ಸ್ವಲ್ಪ. ನಾ ಹೇಳ್ತೇನೆ ತಡಿ ಅಂತ ಹೇಳೋಣ.
ಏ ನಿನ್ನ ಮಗ ಹೇಳ್ತಾ ಅಂತಡಿಲ್ಲ.
ಇವತ್ತೇನಿಲ್ರಿಪ್ಪ, ಲಕ್ಷ್ಮೀ ವಿಜಯಪುರ ಅವರ ಬರ್ತಡೇ ಐತಿ. ಒಂದ್ಸಲ ಎಲ್ಲಾರು ಹ್ಯಾಪಿ ಬರ್ತ್ಡೇ.
ಹುಟ್ಟಿದ ತಪ್ಪಿಗಾಗಿ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾರ್ದಿಕ ಹಾರ್ದಿಕ ಶುಭಾಶಯಗಳು. Thank you ಅಣ್ಣಿಗೆ.
ಅಣ್ಣ, ಇಲ್ಲಿ ಮೂಲ್ಯನಾರು ಕೂಡ್ರಿ ಅಣ್ಣ ಕಮಿಟ್ರಿ, ದಯವಿಟ್ಟು ಕೈ ಮುಗಿತೀವಿ ಕೂಡ್ರಿ.
You thank you
ಹಿಂದ ತಾಯಂದ್ರಿ ಕಾಣಕತ್ತಿಲ್ಲ ಅಣ್ಣ, ಕುಂದ್ರಿ ಅಣ್ಣ.
ಜೋರ್ಲೆ ಹೇಳು.
ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವಣ್ಣ, ಕೂಡ್ರಿ.
Thank you thank you ನನ್ನ ಮಗ.
ಟ್ಯಾಂಕ್ ಅಲ್ಲ ಇವದ. Thank you.
Thank you. Special ಆಗಿ ನನ್ನ ಮಗನಿಗೆ thank you.
ಹಾ ನೋಡಲ್ ಕಾಕ ಹೇಳತ್ತ, ನಿನ್ನ ನೋಡಾಕ ಮಂದಿ ಬಂದಾರತ್ತ.
ಎಲ್ರೂ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಇಲ್ಲ ಕಾಕ, ಮಾನಸಿಕ ಮಾಡಿದ್ ನೀ ನನ್ನ, ನೀ ನನ್ನ ಮಾನಸಿಕ ಮಾಡಿದ್ನಿ. ಲಕ್ಷ್ಮಿ ನೋಡಕ್ ಮಂದಿ ಬಂದಾರ ಅಂದೆ ಅಲ್ಲಿ.
ನನ್ನ ನೋಡಕ್ ಎಷ್ಟ್ ಜನ ಬಂದಿರಿ? ಕೈ ಎತ್ರಿ.
ಒಬ್ರು ಇಲ್ಲ.
ಆಹಾ.
ಮುತ್ತ ನನ್ನ ಪರ್ಸೋ ನನ್ನ ಮೈಲಾರಿ ನೋಡಕ್ ಕೆಟ್ಟ ಮಂದಿ ಬಂದ್ರಪ್ಪ. ಅವಿ, ನೀ ಮನಿಗೆ ಹೋಯ್ ಬಿನ್ನಿ.
ಅಯ್ಯೋ, ಯಾಕ ಯಾಕೆ ಹೋಗ್ಬೇಕು?
ನಿನಗ ಮಾವನ್ ಸಪೋರ್ಟ್ ಬಿಟ್ರೆ ಯಾರು ಇಲ್ಲ ಇಲ್ಲಿ.
ಅಯ್ಯೋ ಮಾವ, ನೀ ಆದ್ರೂ ಚಪ್ಪಾಳೆ ಕೊಡು ಒಂದ್ಸಲ.
ಅವಿ ಮಾಮ ಅನಬೇಡ, ಅವಿ ಮಾಮ ಅನಬೇಡ.
ಯಾಕ?
ಮೊದಲ ಅಡಮುಟ್ ಗಿರಾಕಿ ಐತದ.
ಅಯ್ಯ ಮಾವ, ನೀ ಸೂಪರ್ ಇದೆ ಬಿಡು. ಒಂದ್ಸಲ ನಮ್ ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ ಕೊಡ್ಬೇಕು, ಹಿಂದ್ ಕುಂತವ್ರಲ್ಲ.
ಯಾವ ಸಾಕ್ ಬಿಡ್ರಿ ಬೈ, ನಾಳೆ ರೊಟ್ಟೆ ಪಟ್ಟಿ ಮಾಡು ಅಣ್ಣ.
ಯಾಕ?
ಇಲ್ಲ ಅಣ್ಣ, ದಯವಿಟ್ಟು ಕಮಿಟಿ ಹೇಳತ್ತಾರ, ಕೈ ಮುಗಿದು ಕೇಳಿ.
ಅಯ್ಯೋ.
ನಾನ ಕೈ ಮುಗಿತ ನಾನು ಕೆಳಗೆ ಕೊಡ್ರಿ ಅಣ್ಣ ದಯವಿಟ್ಟು. ಹಾ ಹಾ ಅಣ್ಣ, ದಯವಿಟ್ಟು ನಮ್ಮ ಸಿಬ್ಬಂದಿಗಳಿಗೆ.
ಏ ಅಲ್ಲಿ ಯಾರು ಶ್ರೀಮಂತನ ಎಲ್ಲಾರು ತಳ ಕುಣಿಸ್ತಾರ ಕುಂಡ್ರ ತಳ ಅಲ್ಲಿ ಪೊಲೀಸರು ಬರತ್ತಾರ ಮತ್ತ ಬಳ ಹೇಳಂಗಿಲ್ಲ ಮತ್ತ ಅಲ್ಲಿ.
ನಿಮ್ಮ ಊರಿಗೆ ನೋಡ್ರಿ, ನಾ ರೊಕ್ಕ ಕೊಟ್ಟು ಮಣಗಂಡ ಹಿಂಡು ಎಮ್ಮೆ ತಂದಿರಿ, ಮಣಗಂಡ ಮೂರು ತಾಸು ಚಪ್ಪರ್ ಶೆಂಡೋದ ಅಟ್ಟ ಕೆಲಸ ಮಾಡ್ರಿ ನೀವು. ಓಕೆ, ಹಾಡ್ತೀನಿ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ಮುತ್ತುವಣ್ಣ ಎಸ್ ಹಳ್ಯಾಳ್ ಅವರಿಗೆ ಜೋರ ಚಪ್ಪಾಳೆ. ವಾಟಿಕ ಶಾಂಪು ಖ್ಯಾತಿಯ ಅದೇ ರೀತಿಯಾಗಿ ನಮ್ಮ ಗುಮ್ಮಟ ನಗರಿಯ ಹೆಮ್ಮೆಯ ಗಾಯಕಿ ನಮ್ಮ ಲಕ್ಷ್ಮೀ ವಿಜಯಪುರ ಅವರು, ಅದೇ ರೀತಿ ನಮ್ಮ ಸುನೀಲ್ ಅವರು, ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಕೋರಿಕೊಳ್ತಾ ಕಮಿಟಿಯವರ ಅಪೇಕ್ಷೆ ಮೇರೆಗೆ ಒಂದು ಅದ್ಭುತವಾದ ಗೀತೆ, ನಡೆದಾಡುವ ದೇವರು ಸುಕ್ಷೇತ್ರ ಬೆಂಕಿ ಬಬಲಾದಿಯ ಮುತ್ಯನವರ ಒಂದು ಅದ್ಭುತವಾದ ಗೀತೆ ಕೇಳಿ ಆನಂದಿಸಿ ಅಂತ ಹೇಳ್ತಾ. ಸಾಗರ
ಏನಿಲ್ಲ, ಏ ಬಿಡ್ರಿ ಅಜಿತಾನ್ ಬಿಡ್ರಿ, ದಯವಿಟ್ಟು ಯಾರು ಮ್ಯಾಗ ಹತ್ತಾಕ್ ಹೋಗ್ಬ್ಯಾಡ್ರಿ
ಅಕ್ಕನ ಮದುವೆಗೆ ಇಟ್ಟ ರೊಕ್ಕದಾಗ ಕಾಲೇಜ ಸೇರಿಸೇನ, ಬಡವನ ಪ್ರೀತಿ ಗಾಳಿ ಗೋಪುರ ಮಾಡಿ.
ದಯವಿಟ್ಟು.
ಎಲ್ರು ಆರಾಮದಿರಿ ಅಣ್ಣ? ಮ್ಯಾಗ ಹತ್ತಿರಪ್ಪ ಗಚ್ ಕುಂದ್ರಿ. ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಮತ್ತೊಮ್ಮೆ ಮುಗಿದೊಮ್ಮೆ ತಮ್ಮೆಲ್ಲರಿಗೂ ಕೂಡ ನಮ್ಮ ನೀವು ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹಾಡ್ರಿ ಅಣ್ಣ, ಚಪ್ಪಾಳೆ ಹೊಡ್ರಿ ಹೆಂಗಾಕ. ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಅದೇ ರೀತಿಯಾಗಿ ನಮ್ಮ ತಂಡದ ಖ್ಯಾತ ಗಾಯಕಿ ನಮ್ಮ ರಾಕ್ ಸ್ಟಾರ್ ಜ್ಯೋತಿ ಅವರು, ಅದೇ ರೀತಿ ನಮ್ಮ ವಿಜಯಪುರದ ಗುಮ್ಮಟ ನಗರಿಯ ಖ್ಯಾತ ಗಾಯಕಿ ಲಕ್ಷ್ಮೀ ವಿಜಯಪುರ ಅವರು, ನಮ್ಮ ರಾಕ್ ಸ್ಟಾರ್ ಜ್ಯೋತಿ ಅವರು, ನಮ್ಮ ಮುತ್ತು ಅಣ್ಣ ಹಳ್ಯಾಳ್ ಅವರು ದಯವಿಟ್ಟು ವೇದಿಕೆಗೆ ಬರ್ಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೀವಿ. ಅಣ್ಣ ಹ್ಞೂ ಅಣ್ಣ, ಹ್ಞೂ ಅಣ್ಣ, ಹಾಡ್ತೀನಿ ರೀ ಅಣ್ಣ. ತುಂಬು ಹೃದಯದ ಸ್ವಾಗತವನ್ನು ಕೋರಿಕೊಳ್ತಾ ಈಗಾಗಲೇ ವೇದಿಕೆ ಮೇಲೆ ಆಗಮಿಸಿರುವಂತಹ ನಮ್ಮ ಉತ್ತರ ಕರ್ನಾಟಕದ ಕೃಷ್ಣಾ ತೀರದ ಜಾನಪದ ಕೋಗಿಲೆ ನಮ್ಮ ಪಿ ಕೆ ಬಾಸ್ ಅವರಿಗೆ ನಮ್ಮ ಕಲಾ ತಂಡದಿಂದ ಸಮಸ್ತ ಗುರು ಹಿರಿಯರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರಿಕೊಳ್ತಾ ಕೇಳಿ ಮತ್ತೊಂದು ಸೊಗಸಾದ ಗೀತೆ, ನಾಡು ನುಡಿಯ ಕುರಿತು ಮತ್ತೊಂದು ಗೀತೆ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ ಪ್ರೇಮಿಗಳಿಗೆ
ನಿಮ್ಮ ನೇರು ನೋಡಿ ಜಾನಪದ ಗಾಯಕ muttu s halyal ಮಾಡುವ ಅನಂತ ಕೋಟಿ ನಮಸ್ಕಾರಗಳು. ಕೇಳಿ ನಿಮ್ಮದಾನೆ ಸಿಕ್ಕಾಪಟ್ಟೆ ವೈರಲ್ ಆಗಿ ಸಿಕ್ಕಾಪಟ್ಟೆ ಹೆಸರು ಮಾಡಿ ಕೊಟ್ಟಿರ್ತಕ್ಕಂಥ ಗೀತೆಗಳದಾವ. ಅದ್ರಾಗ ಇದೊಂದ ಈಗ ಈಗ್ಲೂ ಟ್ರೆಂಡಿಂಗ್ ಇರುವ ಸಾಂಗ್, ಯಾವ ಊರು ಯಾರ ಮಗಳು ಜೀವ ನಿನ್ನ ನೆನೆಸೈತಿ. ಓಕೆ, ಆ ಒಂದು ಗೀತೆ ಕೇಳಿ ಅನ್ನ. ಅಣ್ಣ, ನೀ ಏನೇ ಹೇಳಿದ್ರೆ ಕಮಿಟಿ ಅವ್ರಿಗೆ ಹೇಳು. ಅಣ್ಣ, ನೀ ಏನು ಹೇಳಕ್ ಹೋಗ್ಬೇಡ, ಇಲ್ಲಿ ಏನು ಚೇರಾಡಕ್ ಹೋಗ್ಬೇಡ. ಏನಾದ್ರೂ ಕಮಿಟಿಯವ್ರಿಗೆ ಹೇಳು. ಈ ಹಾಡವ್ರಿಗೆ ಏನಾರ ಅಂದ್ರ ಸ್ವಲ್ಪ ಸರಿ ಇಲ್ಲ ಅಣ್ಣ. ಯಾಕಂದ್ರೆ ಕಮಿಟಿಯವ್ರಿಗೆ ಹೇಳಣ, ಯಾಕಂದ್ರ ನಾವ್ ಇಲ್ಲಿ ಬಂದಿರೋದ ನಿಮಗೋಸ್ಕರ. ಅದನ್ನ ಸ್ವಲ್ಪ ಅರ್ಥ ಮಾಡ್ಕೋರಿ. ನಮ್ಮಿಂದ ನೀವಲ್ಲ, ನಿಮ್ಮಿಂದ ನಾವ್ ಅನ್ನೋದು ಸ್ವಲ್ಪ ತಿಳ್ಕೋರಿ. ಹಾನ ಅಲ್ಲಿ ಏನೇ ಹೇಳಿದ್ರು ಹೇಳೋದಿದ್ರನು ಅಲ್ಲಿ ಹೇಳ್ರಿ ಅಣ್ಣ. ಕಮಿಟಿ ಅದಾರ, ಅಣ್ಣಗಳು ಈಚೆ ಕಡೆನೂ ಅದಾರ, ಆ ಬಾಜುನೂ ಅದಾರ. ಅಣ್ಣ ಹೇಳಣ್ಣ, ಇಲ್ಲಿ ನಮ್ಗೆ ಯಾರಿಗೆ ಹೇಳುವಂತ ಅವಶ್ಯಕತೆ ನಿಂದಿಲ್ಲ. ಪ್ಲೀಸ್ ಅಣ್ಣ, ನೀನು ನಮ್ಮ ಅಣ್ಣ ಅಂತೇಳಿ ಹೇಳಕತ್ತೇನು. ಇಲ್ಲಿ ಹಾಡೋರಿಗೆಲ್ಲ ತೊಂದರೆ ಕೊಡಕ್ ಹೋಗ್ಬೇಡಣ್ಣ.
ಅಂದ್ರ ಹಾ, ದೃಷ್ಟಿಗೊಂಬೆಗಿನಿ.
ದೃಷ್ಟಿಗೊಂಬೆಗಳ? ಕಬ್ಬಿನ ಹೊಲ ನಿಂದ್ರಿಸಿದ ಬೆದರ್ ಗೊಂಬೆಗಳ.
ಅಣ್ಣಗೌಡ್ರ ಕರೆ ಹೇಳ್ರಿ, ನಾ ಹೆಂಗ್ ಕಾಣ?
ಅವೇ ಅಣ್ಣ ಅನ್ಬೇಡ.
ಯಾಕ ಅನ್ಬಾರ್ದು?
ಅಣ್ಣ ತಮ್ಮ ಅಂದ್ರೆ ಹೊಟ್ಟೆ ಕಿವಿ ಕೇಳಂಗಿಲ್ಲ.
ಅಯ್ಯ, ನನ್ನ ಕಡೆ ಅಣ್ಣ ಅನ್ಸ್ಕೊರೋ ಕೈ ಎತ್ರಿ ಒಂದ್ಸಲ.
ಉಯ್ಯ್.
ಆ.
ಅವಿ ನೀವೆಲ್ಲ ಅಣ್ಣ ಅನ್ಕೋತ ಹೊಟ್ರೆ ನಾವೇನು ಮಠಕ್ ಹೋಗುದ?
ನೋಡಲ್ಲಿ. ಹ್ಮ್. ಅಯ್ಯ, ನನ್ನ ಕಡೆ ಅಣ್ಣ ಅನ್ಸ್ಕೊಳಕ್ ಪುಣ್ಯ ಮಾಡಿರ್ಬೇಕು.
ಓಕೆ, ಅಣ್ಣ ಅನ್ಸೋನವ್ರು ಯಾರು ಕೈ ಎತ್ಬೇಡ್ರಿ, ಮಾಮ ಅನ್ಸೋನವ್ರ ಕೈ ಎತ್ರಿ. ಆ ಹಾ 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 ಹಾ.
ಅಯ್ಯೋ ಬೇಡ.
ಓಕೆ, ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ವೇದಿಕೆಗೆ ಬರ್ಮಾಡಿಕೊಳ್ಳೋಣ ನಮ್ಮ ತಂಡದ ಇನ್ನೋರ್ವ ಖ್ಯಾತ ಗಾಯಕಿ ನಮ್ಮ ರಾಕ್ ಸ್ಟಾರ್ ಜ್ಯೋತಿ ಅವರು. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಆ, ಈಗ ಮುಂದಿನ ಗೀತೆ ನಮ್ಮ ತಂಡದ ಖ್ಯಾತ ಗಾಯಕರು ವಾಟಿಕ ಶಾಂಪು ಖ್ಯಾತಿಯ ನಮ್ಮ ಮುತ್ತು ಅಣ್ಣ ಎಸ್ ಹಳ್ಯಾಳ್ ಅವರ ಕಂಠಸಿರಿಯಲ್ಲಿ ಒಂದು ಅದ್ಭುತವಾದ ಗೀತೆ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಹಾ ಕಾಕ ಕುಂದ್ರಿ. ಏನಾಯ್ತು ಕಾಕ? ತಡಿ ತಡಿ, ಏನೋ ಪ್ರಾಬ್ಲಮ್ ಆಗೈತೆ ತಡಿ ಕಾಕ. ನಮ್ಮ ವಸಂತಣ್ಣವರು ಕರವೇ ಅಧ್ಯಕ್ಷರು, ಡಿ ಎಸ್ ಎಸ್, ಹಾ ಸಾರಿ ಡಿ ಎಸ್ ಎಸ್ ನಮ್ಮ ಅಧ್ಯಕ್ಷರು ನಮ್ಮ ಲಕ್ಷ್ಮಿ ಅವರನ್ನ ಮೆಚ್ಚಿ, ಸಾರಿ ಗೀತೆಯನ್ನ ಮೆಚ್ಚಿ. ಹಾ ಯಾತ ಬಾ.
ಹಲೋ, ಅದು ನನಗಲ್ಲತ್ತ.
ಹಾ.
ಹಾ, ನಿನಗತ್ತ.
ನಿನಗೆ ಬ್ಯಾರೆ ಕೊಡ್ತಾನಂತಾಳ.
ಅಯ್ಯೋ ಹಾ.
ಹಾ, ರಾಕ್ ಸ್ಟಾರ್ ಜ್ಯೋತಿ ಅವರಿಗೆ ಬರ್ಲಿ ಜೋರ ಚಪ್ಪಾಳೆ.
Thank you, thank you so much. ಏನ್ ಒಂದ್ಸಲ ಎಲ್ರು ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಹೆಂಗಿರ್ಬೇಕು ನಮ್ಮ ಹುಡುಗರು, ಬೆಂಕಿ ಬಬಲಾದಿಯಾಗಿರ್ಬೇಕು. ಹೆಸರೇನ್ ಗೊತ್ತಾಗ್ಲಿಲ್ಲ.
ವಸಂತಣ್ಣ ರಾಮಾಪುರ್.
ಏಯ್ ಅಣ್ಣ, ನಿಮ್ಮ ಅವನು ಕಿವಿ ಗಡ್ಡೆ ಕೊಟ್ಟೆನ.
ಮತ್ತೇನ್ ಅನ್ಬೇಕು?
ಮಾಮ ನಮ್ಮ ಕಾಕಾಗನಿ.
ವಸಂತ ಮಾವ,
ಅಕ್ಕ ಚಿಗ ಬಂದಾಳ ಕೇಳ.
thank you. ಅಯ್ಯೋ ಹೌದು, ಚಿಗೋ ಬಂದಳು.
ಅಯ್ ನಿನ್ನ ನಾವು ನಿನಗ ಹಾಕಕ್ಕಲ್ಲ ನಮ್ಮ ಚಿಗ.
ಅಕ್ಕ ಬಂದಳು, ಬಂದಿಲ್ಲ ಅದಕ್ಕೆ ಅಷ್ಟು ಮಾವ ಹುರುಪ್ಲೆ ಅದಾನ.
ಕಾಕ ಬಂದಿಲ್ಲ ಚಿಗ. ಅಲ್ಲಿ ನಾನು ನೋಡಿ ಬರೀ ಅಕ್ಕಿನೇ ನೋಡ್ಬೇಡ.
ಮಾವ ಇಲ್ಲ ಅದಿ ನೋಡು.
ಅವಿ ಮಾವ ಏನಂತಾನ ಗೊತ್ತನ?
ಹಾ ಏನದು?
ಏನು ಮಾಡೋಲ್ಲ ಮೈಲಾರಿ, ಮಂದಿ ಭಾಳ ಐತಿ ಬಾತನವ.
ವಸಂತ್ ಮಾವ ನೂರು ರೂಪಾಯಿ ಕೊಟ್ಟಿದ್ದಾರೆ. Thank you, thank you so much, thank you.
ನಿನ್ನ ನಾವು ನೀ ನೂರು ರೂಪಾಯಿ ಅಂದಿದ್ರೆ ಮುತ್ತನ್ನ ನಾನು ನಿನ್ನೆ ಫೋನ್ ಪೇ ಮಾಡ್ತಿದ್ವಿ ಅಲ್ಲಿ ನಿನಗ.
ಏನ್ ಬ್ಯಾಡ, ನೀವು ನಮ್ಮ ಅಣ್ಣಗಳದಿರಿ.